ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ, ನಿಮ್ಮ ಶತ್ರುಗಳು ಅವರ ಮುಂದಿನ ಹೆಜ್ಜೆ ಏನು, ಅವರ ಪ್ಲ್ಯಾನ್ ಏನು, ನಿಮಗೆ ಏನೆಲ್ಲ ತೊಂದರೆ ಕೊಡಲು ಅಥವಾ ಏನೆಲ್ಲ ಮಾಡಲು ಹೊರಟಿದ್ದಾರೆ ಎಂಬುದನ್ನು ಈ ಒಂದು ಸಾಯಿ ಸಂದೇಶದ ಮೂಲಕ ತಿಳಿದುಕೊಳ್ಳಿ ಸ್ನೇಹಿತರೆ. ಹಾಗಾದರೆ ಹೆಚ್ಚೇನು ಟೈಮ್ ವೇಸ್ಟ್ ಮಾಡದೆ ಇವತ್ತಿನ ಸಂದೇಶವನ್ನು ಪ್ರಾರಂಭಿಸೋಣ ಸ್ನೇಹಿತರೆ. ಈ ಒಂದು ಸಂದೇಶದಲ್ಲಿ ಸಮಸ್ಯೆ ಎಲ್ಲಿಂದ ಬರ್ತಿದೆ, ಹೇಗೆ ಸ್ಟಾರ್ಟ್ ಆಗಿದೆ, ಏನು ಪರಿಹಾರ ಎಲ್ಲಾನು ಇರುತ್ತದೆ. ನೀವು ಫೋಕಸ್ ಮಾಡಬೇಕಾಗಿರೋದು ಪರಿಹಾರದ ಮೇಲೆ. ಪ್ರತಿಯೊಬ್ಬರಿಗೂ ನಾನು ಇದನ್ನೇ ಪ್ರತಿ ಸಲ ಹೇಳೋದು, ಸಮಸ್ಯೆ ಮೇಲೆ ಫೋಕಸ್ ಮಾಡಬೇಡಿ, ಪರಿಹಾರದ ಮೇಲೆ ಫೋಕಸ್ ಮಾಡಿ. ಇದರಿಂದನೇ ಜೀವನ ಬದಲಾಗೋದು. ಸಮಸ್ಯೆ ಬರುತ್ತೆ ಅಂತ ಚಿಂತೆ ಮಾಡೋದ್ರಿಂದ ಏನು ಸಿಗೋದಿಲ್ಲ. ಸಮಸ್ಯೆಗಳ ಏನು ಪರಿಹಾರ ಹೇಳಿದಾರಲ್ಲ ಅದನ್ನು ಮಾಡ್ಕೊಂಡ್ರೇ ಸಮಸ್ಯೆ ಕಮ್ಮಿ ಆಗೋದು, ಶೀಘ್ರವಾಗಿ ಅದು ಬಗೆಹರಿದು ನಿಮಗೆ ಒಳ್ಳೇದಾಗೋದು ಸ್ನೇಹಿತರೆ. ಹಾಗಾಗಿ ಪರಿಹಾರ ಏನು ಹೇಳ್ತಿದ್ದಾರೆ ಅದರ ಮೇಲೆ ಫೋಕಸ್ ಮಾಡಿ. ಇನ್ನು ಏನೆಲ್ಲ ಎಚ್ಚರಿಕೆಗಳನ್ನು ನೀಡ್ತಿದ್ದಾರಲ್ಲ ಆ ವಿಷಯದಲ್ಲಿ ನೀವು ಕಾಳಜಿ ವಹಿಸಿ. ಇದರಿಂದ ನೀವು ಎಷ್ಟೋ ಸಮಸ್ಯೆಗಳಿಂದ ಪಾರಾಗೋದಕ್ಕೆ ತುಂಬಾ ಸಹಾಯನೂ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಏನು ಬಾಬಾ ಸಂದೇಶ ನೀಡ್ತಿದ್ದಾರೆ ಅಂತಂದರೆ, ಈ ವರ್ಷ ನೀವು ತುಂಬಾನೇ ಕಷ್ಟ ಅನುಭವಿಸ್ಬಿಟ್ಟಿದ್ದಾರೆ ಅಂತಲೇ ಹೇಳ್ಬಹುದು. 2025 ಏನಿದೆ ಅಲ್ಲ, ಆ ಒಂದು ಶತ್ರುವಿಂದ ಎಲ್ಲ ರೀತಿಯಿಂದನೂ ನರಕನೇ ನೋಡ್ಬಿಟ್ಟಿದ್ದಾರೆ ಅಂತೇಳಿ ಸೂಚಿಸ್ತಾ ಇದೆ ಇಲ್ಲಿ ಸ್ನೇಹಿತರೆ. ಅವರಿಂದ ತುಂಬಾ ಅವಮಾನ ಆಗಿದೆ, ತುಂಬಾ ದ್ರೋಹ ಆಗಿದೆ. ನಿಮಗೆ ಅದನ್ನು ಡೈಜೆಸ್ಟ್ ಕೂಡ ಮಾಡ್ಕೊಳೋದಕ್ಕೆ ತುಂಬಾ ಕಷ್ಟ ಆಗೋಗ್ಬಿಟ್ಟಿತ್ತು. ಇವರು ಏನು ಅಂತೇಳಿ ಗೊತ್ತಿದ್ರು ಅವ್ರ ಮೇಲೆ ನಿಮಗೆ ಆ್ಯಕ್ಷನ್ನ ತೊಗೊಳೋದಕ್ಕೆ ಆಗಲಿಲ್ಲ ಅಂತ ಒಂದು ಇಕ್ಕಟ್ಟಿನ ಪರಿಸ್ಥಿತಿನಲ್ಲಿ ನೀವು ಸಿಕ್ಕಿ ಹಾಕ್ಕೊಂಡ್ಬಿಟ್ಟಿದ್ರಿ. ಯಾವಾಗ ಈ ಒಂದು ಇದರಿಂದ ನನಗೆ ಹೊರಗೆ ಬರೋದಕ್ಕಾಗುತ್ತೆ, ಈ ಕಾಟದಿಂದ ನನಗೆ ಯಾವಾಗ ಮುಕ್ತಿ ನೆಮ್ಮದಿ ಅನ್ನೋದು ಸಿಗುತ್ತೆ, ನಾನು ಸತ್ತೋಗ್ಬಿಡ್ಲಾ ಅನ್ನೋ ಒಂದು ಲೆವೆಲ್ಗೂ ಹೋಗ್ಬಿಟ್ಟಿದ್ರಿ. ಸಾಕಾಗಿ ಹೋಗ್ಬಿಟ್ಟಿತ್ತು ನಿಮಗೆ. ಆ ಒಂದು ಸಿಚುವೇಶನ್ ನಿಮಗೆ ಅಷ್ಟು ಕ್ರೂರವಾಗಿ ಅವರು ನಿಮ್ಮ ಶತ್ರು ನಿಮಗೆ ತೋರಿಸ್ಕೊಟ್ಟಿದ್ದಾರೆ. ನಿಮಗೆ ದೇವರೇ ಇಲ್ಲ ಅನ್ನೋ ಒಂದು ಸಿಚುವೇಶನಿಗೆ ಬಂದು ಇನ್ನೇನು ಮಾಡಲಿ ನಾನು ಅನ್ನೋ ಒಂದು ಟೈಮ್ನಲ್ಲಿ ಇದ್ದೀರಿ. ಆದರೆ ಈ ಒಂದು ಏನು ನಿಮಗೆ ಸಂದೇಶ ಹೇಳ್ತಿದ್ದಾರೆ ಅಂದರೆ, ಬಾಬಾ ಎಲ್ಲ ಕೊನೆಗಾಗಿದೆ, ಇಂದಿಗೆ ಎಲ್ಲ ಮುಗಿಯಿತು, ಇನ್ನೇನಿದ್ರು ನಿಮ್ಮ ಜೀವನದ ಏಳಿಗೆ ಸ್ಟಾರ್ಟ್ ಆಗಿದೆ. ಅವರಿಂದ ನೀವೇನು ಅವಮಾನ, ನೋವು, ನಿಂದನೆ ಅನುಭವಿಸಿದ್ರಿ ಅಥವಾ ನಿಮಗೆ ಎಷ್ಟೆಲ್ಲ ದ್ರೋಹ ಆಗಿತ್ತಲ್ಲ, ಅದಕ್ಕೆ ಒಳ್ಳೆ ಪ್ರತೀಕಾರ ನೀವು ತೀರಿಸ್ಕೊಳೋದಲ್ಲ, ಕಾಲನೇ ತೀರಿಸಿ ಕೊಡ್ತಿದೆ. ನೀವಿನ್ನೇನಿದ್ರು ನೋಡ್ತೀರಾ ನಿಮ್ಮ ಕಣ್ಣಿನಲ್ಲಿ. ಮಾಡಿದ್ದುಣ್ಣೋ ಮಹಾರಾಯ ಅಂತ ಹೇಳ್ತಾರಲ್ಲ, ಆ ಒಂದು ಮಾತು ಇವಾಗ ಪ್ರೂವ್ ಆಗ್ತಿದೆ. ಅವ್ರು ಏನು ನಿಮಗೆ ಜೀವನದಲ್ಲಿ ನೋವಾಗೋಂಗೆ ಮಾಡಿದ್ರೋ ಈಗ ಅದನ್ನು ಅವರು ಅನುಭವಿಸ್ತಕ್ಕಂಥ ಸಂದರ್ಭ ಬಂದಿದೆ. ತುಂಬಾ ನೀವು ನೊಂದುಕೊಂಡು ಅವ್ರಿಗೆ ಒಂದು ಮಾತನ್ನ ಹೇಳಿದ್ರಿ, ನಾನೇನಾದರೂ ಬದುಕಿದ್ರೆ ಖಂಡಿತವಾಗ್ಲೂ ನೀನು ಅನುಭವಿಸೋದನ್ನು ನಾನು ನೋಡ್ತೀನಿ, ನನಗೆ ಆ ದೇವರು, ನಾನು ನಂಬಿರೋ ದೈವ, ನಾನು ನಂಬಿರೋ ಬಾಬಾ ಖಂಡಿತವಾಗ್ಲೂ ನನಗೆ ತೋರಿಸ್ಕೊಡ್ತಾರೆ ಇದನ್ನು ಅಂಥೇಳಿ ಅವ್ರಿಗೆ ನೊಂದ್ಕೊಂಡು ತುಂಬ ಹೇಳಿದ ಮಾತಿದೆ ಇದು. ಇನ್ನೂ ತುಂಬ ತುಂಬ ಮಾತುಗಳನ್ನು ನೊಂದಿ ಅವರಿಗೆ ನೀವೇನು ಶಪಿಸ್ಬಿಟ್ಟಿದ್ದೀರಲ್ಲ, ಅವೆಲ್ಲ ಖಂಡಿತವಾಗ್ಲೂ ನಿಜ ಆಗೋ ಸಂದರ್ಭವನ್ನೇ ಬಂದುಬಿಟ್ಟಿದೆ ಅಂತ ಹೇಳ್ತಿದ್ದಾರೆ ಬಾಬಾ ಇಲ್ಲಿ. ಯಾಕೆಂದರೆ ಅಷ್ಟು ನಿಮ್ಮನ್ನು ಹೀನಾಯವಾಗಿ ನಡೆಸ್ಕೊಂಡ್ಬಿಟ್ಟಿದ್ದಾರೆ. ಅದನ್ನು ಪದಗಳೇ ಬರ್ತಿಲ್ಲ ನನಗೆ ಇಲ್ಲಿ ಹೇಳೋದಕ್ಕೆ. ಯಾಕೆಂದರೆ ಅಷ್ಟು ನೆಗೆಟಿವಿಟಿ, ಅಷ್ಟು ನಿಮಗೆ ಕಷ್ಟಗಳನ್ನು ವರ್ಣನೆ ಮಾಡೋದನ್ನು ಇಲ್ಲಿ ನನಗೆ ಕಷ್ಟ ಆಗ್ತಿದೆ, ಅಷ್ಟು ನೋವನ್ನು ನೀವು ಅನುಭವಿಸಿದ್ದೀರ. ಆದರೆ ನಿಮಗೆ ಬಾಬಾನ ಆಶೀರ್ವಾದದಿಂದ ನಿಮ್ಗೆ ಒಳ್ಳೆ ದಿನಗಳು ಇವಾಗ ಸ್ಟಾರ್ಟ್ ಆಗಿದ್ದಾವೆ. ಈ ಕಾರ್ಡ್ ಸೂಚಿಸ್ತಿರೋದೇ ಅದನ್ನೇ. ಈ ಒಂದು ಕಷ್ಟದಿಂದ ನೀನು ಹೊರಗೆ ಬರ್ತಿದೀಯ, ಫ್ರೀ ಬರ್ಡ್ ಆಗ್ತಿದೀಯಾ, ನಿನ್ನ ಒಂದು ನೆಮ್ಮದಿ ಇಷ್ಟದ ಜೀವನನ ನೀನು ಬದುಕ್ತೀಯಾ. ಯಾರ ಬಂಧನದಲ್ಲಿ ನೀನು ಸಿಕ್ಕಾಕೊಂಡಿದ್ಯಲ್ಲ, ನಾನೇ ಖುದ್ದು ನಿನ್ನನ್ನು ಬಿಡಿಸ್ತಿದ್ದೀನಿ. ನಿನಗೆ ನೆಮ್ಮದಿ, ಶಾಂತಿ, ಸುಖ, ಸಮೃದ್ಧಿ, ಆಯುಷ್ಯ, ಆರೋಗ್ಯ ಎಲ್ಲನೂ ಕೊಡ್ತಿದ್ದೀನಿ. ನಿನಗೆ ಯಾರು ಕಾಟ ಕೊಟ್ಟಿದ್ರು, ನಿನಗೆ ಯಾರು ನೋವನ್ನು ಕೊಟ್ಟಿದ್ರಲ್ಲ, ಅವರಿಗೆ ಅವರು ಅನುಭವಿಸೋದನ್ನು ನೀನು ಇನ್ಮೇಲಿಂದ ನೋಡ್ತೀಯ ಅಂತ ಇಲ್ಲಿ ಹೇಳ್ತಿದ್ದಾರೆ ಬಾಬಾ ಸ್ನೇಹಿತರೆ. ಕಾಲಚಕ್ರ ಯಾರನ್ನು ಬಿಡೋದಿಲ್ಲ. ನೀನೇನು ಅವರಿಗೇನು ಮಾಡೋದೇ ಬೇಡ, ನಿನ್ನ ಕಣ್ಣೀರಿಂದ ಶಾಪನೇ ಅವರಿಗೀಗ ಅನುಭವಿಸೋದಕ್ಕೆ ಸ್ಟಾರ್ಟ್ ಆಗಿದೆ. ನೀನು ಕೆಲವೊಂದು ಇದನ್ನು ನೋಡಿದೀಯ ಅವ್ರು ಅನುಭವಿಸ್ತಿರೋದನ್ನು. ಅವರ ಒಂದು ಆರೋಗ್ಯದಲ್ಲಿ ಆಗಿರ್ತಕ್ಕಂಥ ಏರುಪೇರಾಗಿರಲಿ, ಅಥವಾ ಅವರ ಒಂದು ಬಿಸ್ನೆಸ್ ಲಾಸ್ ಆಗಿರ್ಬೋದು, ಅಥವಾ ಕೆಲಸದಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಗಿರಬಹುದು, ಅಥವಾ ಅವರ ಮನೆಯಲ್ಲೇ ಕಿರಿಕಿರಿ, ಅವರಿಗೆ ಇವಾಗ ನೆಮ್ಮದಿನೇ ಇಲ್ಲ. ನಿಮಗೆ ಎಷ್ಟು ಮಾಡಿದ್ರಲ್ಲ, ನಿಮಗೆ ಎಷ್ಟು ತಿನ್ನಿಸಿದ್ರು ಅಂತಲೇ ಹೇಳ್ತಾರಲ್ಲ, ನನಗೆ ಇಷ್ಟೊಂದು ಏನು ಕರ್ಮ ಮಾಡಿದ್ದೆ ಈ ಜನ್ಮದಲ್ಲಿ, ಇವ್ರದ್ದು ಇದನ್ನು ನಾನು ಅನುಭವಿಸ್ಬೇಕಾಗಿದೆ ಅಂತೇಳಿ ನೀವು ಎಷ್ಟು ಹಪ ಹಪ್ಸಿದ್ರಲ್ಲ, ಆ ಒಂದು ಎಲ್ಲ ಅವ್ರು ಇವಾಗ ಅನುಭವಿಸ್ತಕ್ಕಂಥ ಸಂದರ್ಭ ಬಂದಿದೆ. ಅದು ಅವರು ಆಲ್ರೆಡಿ ಕೆಲವರು ಅನುಭವಿಸ್ತಿದ್ದಾರೆ, ಅದನ್ನು ನೀವು ನೋಡ್ತಾನೆ ಇದ್ದೀರಾ. ಆದರೆ ನಿಮಗೆ ಯಾಕೆ ತೃಪ್ತಿ ಭಾವನೆ ಇಲ್ಲ ಅಂತ ಕೇಳ್ತಿದ್ದಾರೆ. ಈಗ ನಿಮಗೆ ಕೆಟ್ಟದ್ದು ಮಾಡಿದ್ದಾರೆ ಅಂತ ಅಂದ ತಕ್ಷಣ ಅವ್ರಿಗೆ ಕೆಟ್ಟದ್ದಾಗಲಿ ಅಂತೇಳಿ ನೀವು ಅವರ ಒಂದು ರೀತಿ ಯೋಚನೆ ಮಾಡೋದು ತಪ್ಪು. ನೀವು ನನ್ನ ಭಕ್ತರು, ಸಾಧ್ಯ ಆದಷ್ಟು ಒಳ್ಳೆಯದನ್ನು ಯೋಚನೆ ಮಾಡಿರಿ. ಯಾರಿಗೂ ನೀವು ಕೆಟ್ಟದ್ದು ಬಯಸಬೇಡ್ರಿ. ಅವ್ರಿಗೆ ಶಿಕ್ಷೆ ಕೊಡೋದಕ್ಕೆ ಕಾಲ ಇದೆ, ಕರ್ಮ ಇದೆ, ಅದು ಕೊಡ್ತಾ ಇದೆ ಇವಾಗ. ನೀವು ನಿಮ್ದೇನು ಕೆಲಸ, ನಿಮಗೆ ಒಳ್ಳೇದು ಬಯಸೋದಕ್ಕೆ ಆಗಲಿಲ್ಲ ಅಂತಂದರೆ, ಯಾಕೆಂದರೆ ನಿಮಗೆ ತುಂಬ ನೋವಾಗಿದೆ, ಅಂಥವ್ರಿಗೆ ಒಳ್ಳೇದು ಬಯಸೋದಕ್ಕೂ ಮನ್ಸು ಬರೋದಿಲ್ಲ, ನನಗದು ಅರ್ಥ ಆಗ್ತಿದೆ. ಹಾಗಂತೇಳಿ ಕೆಟ್ಟದನ್ನು ಬಯಸೋದಕ್ಕೆ ಹೋಗಬೇಡಿ, ಅದು ನಿಮಗೆ ಒಳ್ಳೆಯದಲ್ಲ. ನಿಮ್ಮ ಒಂದು ಪಾಸಿಟಿವ್ ಎನರ್ಜಿನ ಯಾಕೆ ವೇಸ್ಟ್ ಮಾಡ್ತಿದ್ದಾರೆ ಅಂತ ಇಲ್ಲಿ ಕೇಳ್ತಿದ್ದಾರೆ ಬಾಬಾ. ನಿಮ್ಮ ಒಂದು ಹತಾಶೆಗೆ, ನೋವಿಗೆ ನಾನು ಜೊತೆಗಿದ್ದೇನೆ. ಈಗ ಫಲಿತಾಂಶ ನಾನು ನೀಡ್ತಿದ್ದೀನಿ. ನಿಮ್ಮ ಜೀವನದಲ್ಲಿ ನೀವು ಬೇಡಿದ್ದೆಲ್ಲ ನಿಮಗೆ ಸಿಗುತ್ತೆ. ಎಲ್ಲಿ ನಿಮಗೆ ಅವಮಾನ ಆಗಿತ್ತೋ ಅಲ್ಲೇ ನಿಮಗೆ ಮರ್ಯಾದೆ ಸಿಗುತ್ತೆ. ಎಲ್ಲಿ ಏನು ಕಳ್ಕೊಂಡಿದ್ರೋ ಅದೇ ಜಾಗದಲ್ಲಿ ನಿಮಗೆಲ್ಲ ಸಿಗುತ್ತೆ. ನಾನಿದ್ದೀನಿ ನಿಮ್ಮ ಜೊತೆಗೆ. ಯಾಕೆ ಇಷ್ಟು ದಿನ ನೀನು ಇರಲಿಲ್ಲ, ಇವಾಗ ಇದ್ದೀನಿ ಅಂತ ನೀವು ಕೇಳ್ತಿರಬಹುದು. ಒಂದು ಮಾಯೆ ಅನ್ನೋದಿರುತ್ತೆ, ಕರ್ಮ ಅನ್ನೋದಿರುತ್ತೆ, ಅದನ್ನು ನಾವು ಅನುಭವಿಸಲೇಬೇಕು. ನೀನು ಮಾಡಿದ ನಾಮ ಜಪ, ಪೂಜೆ, ವ್ರತ ಈ ಒಂದು ಸಂಕಷ್ಟದಿಂದ, ಅವಮಾನದಿಂದ, ನೋವಿನಿಂದ ಹೊರಗೆ ಬರೋದಕ್ಕೆ, ಶತ್ರು ಬಾಧೆಯಿಂದ ನೀವು ಹೊರಗೆ ಬರೋದಕ್ಕೆ ನೀನು ಮಾಡಿದ ವ್ರತ, ಪೂಜೆ ಈಗ ನಿನಗಿನ್ನೂ 10 ವರ್ಷ, ನೀನಿನ್ನೂ ಆ ಜೀವನ ಪರ್ಯಂತ ಈ ಶತ್ರುವಿಂದ ನೀನು ನರಳಬೇಕಾಗಿತ್ತು. ಇಲ್ಲಿಗೇನ ಕೊನೆ ಆಗಿದೆ, ಅದು ಇವಾಗ ಇವತ್ತಿಗೇನೆ ಮುಗಿದು ಹೋಗಿದೆ. ಈ ಸಂದೇಶ ನಿನಗೆ ಸಿಕ್ಕಿದೆ ಅಂದರೆ ನೀನು ಅದೃಷ್ಟವಂತಳು, ಅದೃಷ್ಟವಂತನು ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಅಂದರೆ ಬಾಬಾ ಇಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ನೀನು ಮುಂದೆ ಎಷ್ಟೋ ದಿನಗಳು, ಎಷ್ಟೋ ವರ್ಷಗಳು ಅನುಭವಿಸಬೇಕಾಗಿದ್ದ ಕಷ್ಟ ಇಲ್ಲಿ ಮುಗೀತು. ಯಾಕೆಂದರೆ ಅಷ್ಟು ನೀನು ನಾಮ ಜಪ, ನೀನು ನೋವಿನಲ್ಲೂ ಕಷ್ಟದಲ್ಲೂ ನೀನು ನನ್ನ ಒಂದು ನಾಮ ಜಪ, ನನ್ನ ಮೇಲೆ ನಂಬಿಕೆ ನೀನು ಕಳ್ಕೊಂಡಿಲ್ದಂಗೆ ನೀನು ನನ್ನ ಜೊತೆ ಜಗಳ ಮಾಡಿದ್ರು ನನಗೆ ನೀನೇನು ಮಾಡಲಿಲ್ಲ ಅಂದರೂ ನೀನು ಒಟ್ಟು ಆ ಒಂದು ಸಿಟ್ಟಿನಲ್ಲಾದರೂ ನೀನು ನನ್ನನ್ನು ನೆನಪಿಸ್ಕೋತಿದ್ದಲ್ಲ, ಆ ಒಂದು ಫಲದಿಂದ ನಿನ್ನ ಒಂದು ಕರ್ಮ ಕಳೆದಿದೆ, ನಿನ್ನ ಒಂದು ಶತ್ರು ಬಾಧೆ ಕಾಟ ಎಲ್ಲ ಇವಾಗ ಸಮಾಪ್ತಿಯಾಗಿದೆ. ಇನ್ನೇನಿದ್ರು ನಿನ್ನ ಜೀವನದ ಏಳಿಗೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ಏನು ಹೇಳ್ತಿದ್ದಾರೆ ಅಂತಂದರೆ ಸ್ನೇಹಿತರೆ, ಸಂಬಂಧದ ವಿಷಯದಲ್ಲಿ ಏನಾದರೂ ಈ ಸಂದೇಶನ ಕೇಳ್ತಿದ್ರೆ, ನೀವು ಇಷ್ಟಪಟ್ಟಿರೋರೇ ನಿಮಗೆ ದ್ರೋಹ ಮಾಡಿದ್ದಾರೆ, ಅವರಿಂದ ನಿಮಗೆ ತುಂಬ ನೋವಾಗಿದೆ, ಅವರನ್ನ ನೀವು ಶತ್ರು ಅಂತಲೇ ತಿಳ್ಕೊಂಡು ಬಿಟ್ಟಿದ್ದೀರಾ, ನಂಬಿಕೆ ದ್ರೋಹ ಆಗೋಗಿದೆ. ನಾನು ಎಷ್ಟು ಒಳ್ಳೆಯವರು ಅಂತ ಅಂದ್ಕೊಂಡಿದ್ದೆ, ಎಷ್ಟು ನಂಬಿಕೆ ಇಟ್ಟಿದ್ದೆ ನಾನು ಅವ್ರ ಮೇಲೆ, ಇಂಥ ದ್ರೋಹ ಅವ್ರು ಮಾಡ್ತಾರಂತ ಕನಸಲ್ಲೂ ನೀವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಅಂಥ ಒಂದು ಮೋಸ ನಿಮಗಾಗಿದೆ. ಮತ್ತೆ ಮರಳಿ ಅವರು ನಿಮ್ಮ ಜೀವನದಲ್ಲಿ ಬರೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಪಾಸ್ಟ್ ಏನಾಗಿತ್ತು ಅವರ ಒಂದು ಮಂದ ಬುದ್ಧಿಯಿಂದ ಆಗಿತ್ತು ಅಂತೇಳಿ ಅವರು ಪ್ರೂವನ್ ಮಾಡ್ಕೊಳೋದಕ್ಕೆ ನಿಮ್ಮ ಜೀವನದಲ್ಲಿ ಮತ್ತೆ ಬಂದು ನಿಮ್ಮ ಜೊತೆ ಚೆನ್ನಾಗಿರ್ಬೇಕು ಅಂತೇಳಿ ಪ್ರಯತ್ನ ಮಾಡ್ತಿದ್ದಾರೆ. ಯಾರು ನೀವು ವೈರಿ ಅಂತೇಳಿ ಇವಾಗ ಭಾವಿಸ್ತಿದ್ದೀರಲ್ಲ, ಅವರು ಮೊದಲು ನಿಮ್ಮ ಆತ್ಮೀಯ ಸ್ನೇಹಿತರಾಗಿದ್ದರು ಅಥವಾ ಸಂಬಂಧಿಕರಾಗಿದ್ದರು, ಅಕ್ಕ ತಂಗಿ ಅಣ್ಣ ತಮ್ಮ ರಿಲೇಟಿವ್ಸ್ ಫ್ರೆಂಡ್ಸ್ ಆಗಿರಲಿ, ಯಾರೇ ಆಗಿರಲಿ, ಅಥವಾ ಕೊಲೀನ್ ಹಿಂಗೆ ಯಾರೇ ಆಗಿರಲಿ, ಅಥವಾ ನೀವು ಪ್ರೀತಿಸಿದವರೇ ಆಗಿರಲಿ, ನೀವು ಅವರಿಂದ ನಿಮಗೆ ತುಂಬ ದೊಡ್ಡ ದ್ರೋಹ ಆಗಿದೆ, ಅದು ನಿಮಗೆ ಡೈಜೆಸ್ಟ್ ಕೂಡ ಮಾಡ್ಕೊಳಕ್ಕಾಗಿಲ್ಲ. ಇದೆಲ್ಲ ನೊಂದ್ಕೊಂಡು ನೀವು ಅವರಿಂದ ಬೇಡ ದೂರ ಹೋಗೋಣ ಅನ್ನೋ ಒಂದು ಸಂದರ್ಭದಲ್ಲಿ ಅವರು ನಿಮ್ಮ ಜೀವನದಲ್ಲಿ ಮತ್ತೆ ಬರ್ತಿದ್ದಾರೆ ಸ್ನೇಹಿತರೆ. ನಾನು ಇವಾಗ ಏನು ಮಾಡಲಿ, ಈ ಪ್ರೀತಿನ ಎಕ್ಸೆಪ್ಟ್ ಮಾಡಲಾ ಅಥವಾ ಈ ಒಂದು ಸಂಬಂಧನ ಮತ್ತೆ ಒಪ್ಕೊಂಡ್ಲಾ ಬೇಡವಾ ಅನ್ನೋ ಕನ್ಫ್ಯೂಷನಲ್ಲಿ ನೀವಿದ್ದೀರಾ. ನೀವು ಇಲ್ಲಿ ಡಿಸಿಷನ್ ಮೇಕಿಂಗ್ ಹೇಗೆ ಮಾಡಬೇಕು ಅಂತಂದರೆ, ಬಾಬಾರವರ ಮುಂದೆ ಕೂತ್ಕೊಂಡು ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆ ಮಾಡಿ, ನನಗೆ ಈ ಒಂದು ಸಂಬಂಧ ಸರಿ ಇದೆಯಾ, ನಾನು ಅವರನ್ನು ಕ್ಷಮಿಸಿ ಅವರನ್ನು ಮರಳಿ ಪಡಿಬಹುದಾ, ಅವ್ರ ಜೊತೆ ನಾನು ಇರಬಹುದಾ, ನನಗೆ ಮತ್ತೆ ನಂಬಿಕೆ ದ್ರೋಹ ಆಗಲ್ವಾ ಅಂತ ನೀವು ಕೇಳಿದರೆ, ಬಾಬಾ ಏನು ಹೇಳ್ತಿದ್ದಾರೆ ಅಂತಂದರೆ, ನಂಬಿದವರ ಥರ ಇರಬೇಕು, ಆದರೆ ಸಂಪೂರ್ಣವಾಗಿ ನಂಬಬೇಡಿ. ಮತ್ತೆ ಅದೇ ಪ್ರೀತಿ ಅದೇ ನಂಬಿಕೆನ ಕೊಟ್ಟು ನಿಮ್ಮ ಖುಷಿನ ನೀವು ಹಾಳು ಮಾಡ್ಕೊಳೋದಕ್ಕೆ ಹೋಗಬೇಡಿ ಅಂತ ಹೇಳ್ತಿದ್ದಾರೆ. ಅವ್ರು ಈಗ ಒಬ್ಬ ಮನುಷ್ಯ ಕ್ಷಮಿಸು ಅಂತ ಬಂದಾಗ ನೀವು ಕ್ಷಮಿಸಲಿಲ್ಲ ಅಂದರೆ ಅದು ವೈರತ್ವ ಇನ್ನೂ ಜಾಸ್ತಿ ಆಗುತ್ತೆ. ನಾನಾಗಿ ನಾನೇ ತಪ್ಪು ಮಾಡಿದೆ, ನಾನೇ ಬಂದು ಕ್ಷಮೆ ಕೇಳಿದರೂ ಸಹಿತ ಅವ್ರು ನನ್ನನ್ನು ಕ್ಷಮಿಸ್ತಿಲ್ಲ, ಅವ್ರು ನನ್ನ ಮೇಲೆ ಅಷ್ಟು ಇದನ್ನು ಮಾಡ್ತಿದ್ದಾರೆ ಅಂತಂದರೆ ಅವರಿಗೆ ಅಷ್ಟೊಂದು ಆ್ಯಟಿಟ್ಯೂಡ್ ಇದೆ, ದುರಂಕಾರ ಇದೆ, ಸೊಕ್ಕಿದೆ ಅಂತೇಳಿ ಹೀಗೆಲ್ಲ ಥಿಂಕ್ ಮಾಡಿ ಅದು ನಿಮ್ಮ ಒಂದು ಲೈಫಿಗೆ ಸ್ಪಾಯ್ಲ್ ಆಗಂಥ ಚಾನ್ಸಸ್ ಜಾಸ್ತಿ ಇದೆ, ಹಾನಿ ಆಗ್ತಕ್ಕಂಥ ಚಾನ್ಸಸ್ಸೇ ಜಾಸ್ತಿ ಇರೋದ್ರಿಂದ ನೀವು ಅವರನ್ನು ಕ್ಷಮಿಸ್ರಿ. ಆದರೆ ನೀವು ಅವರನ್ನು ಎಷ್ಟರಲ್ಲಿ ಇಡಬೇಕೋ ಅಷ್ಟರಲ್ಲೇ ಇಡ್ರಿ. ಮೊದಲಿನಷ್ಟು ನೀವು ಅವ್ರ ಜೊತೆ ಕ್ಲೋಸ್ ಆಗಿರಲಿಲ್ಲ ಅಂದರೂ ಪರವಾಗಿಲ್ಲ, ಹ್ಞೂ ಆಯಿತು, ನಿನ್ನನ್ನು ನಾನು ಕ್ಷಮಿಸಿದ್ದೀನಿ, ನಿನ್ನ ಪಾಡಿಗೆ ನೀನು ಚೆನ್ನಾಗಿರು, ನನ್ನ ಪಾಡಿಗೆ ನಾನು ಚೆನ್ನಾಗಿರ್ತೀನಿ ಅಂತೇಳಿ ನೀವು ಮೂವ್ ಆನ್ ಆಗಿರಿ. ನಿಮ್ಮ ಒಂದು ಏನು ಮದುವೆ ಜೀವನಕ್ಕೆ ಆಗಿರಲಿ, ರಿಲೇಷನ್ಶಿಪ್ ಆಗಿರಲಿ, ಸ್ನೇಹ ಸಂಬಂಧಕ್ಕೆ ಆಗಿರಲಿ, ಯಾವುದಾದ್ರು ಒಳ್ಳೆ ಸಂಬಂಧ ಸಿಗುತ್ತಾ, ನಿಯತ್ತಾಗಿರೋರು ನನಗೆ ಸಿಗ್ತಾರಾ, ಇಂಥ ನಂಬಿಕೆ ದ್ರೋಹ ಮಾಡದೇ ಇರೋರು ಸಿಗ್ತಾರಾ, ಒಳ್ಳೆ ವ್ಯಕ್ತಿ ಸಿಗ್ತಾರಾ ಅಂತ ನೀವು ಕೇಳಿದ್ರೆ ಖಂಡಿತವಾಗ್ಲೂ ನನ್ನ ಒಂದು ಆಶೀರ್ವಾದ ಇರ್ತಕ್ಕಂಥ ನನ್ನ ಭಕ್ತರೇ ನಿಮಗೆ ಸ್ನೇಹಿತರಾಗಿ ಅಥವಾ ಗಂಡ ಹೆಂಡತಿಯಾಗಿ, ಮಗಳಾಗಿ, ಅಥವಾ ರಿಲೇಟಿವ್ಸು ಸಂಬಂಧಿಕರಾಗಲಿ, ಅಥವಾ ಕೊಲೀನ್ಸ್ ಅಂತ ಅಂತಾರಲ್ಲ ಅವರು ಆಗಿದ್ದರೂ ಆಗಿರಲಿ, ಒಳ್ಳೆ ವ್ಯಕ್ತಿ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಬರ್ತಾರೆ ಅಂತ ಇಲ್ಲಿ ಬಾಬಾ ಹೇಳ್ತಿದ್ದಾರೆ ಸ್ನೇಹಿತರೆ. ಈ ಒಂದು ನಂಬಿಕೆ ದ್ರೋಹದಿಂದ ನೀವು ಏನು ಬ್ಲಾಕೇಜಸ್ನ ಕ್ಲಿಯರ್ ಇದು ಮಾಡ್ಕೊಂಡಿದ್ದೀರಲ್ಲ, ಆ ಬ್ಲಾಕೇಜಸ್ನ ಕ್ಲಿಯರ್ ಮಾಡ್ಕೊಳ್ಳಿ, ಕ್ಷಮಿಸ್ಬಿಡಿ ಅವರನ್ನು ಅಂತ ಇಲ್ಲಿ ಹೇಳ್ತಿದ್ದಾರೆ ನಿಮಗೆ. ಇನ್ನು ಹಣಕಾಸಿನ ವಿಷಯದಲ್ಲಿ ಆಗಿರಲಿ, ಬಿಸ್ನೆಸ್ ವಿಷಯದಲ್ಲಿ, ಅಥವಾ ಯಾವುದೇ ದೊಡ್ಡ ಹಣದ ವ್ಯವಹಾರದಲ್ಲಿ ಆಗಿರಲಿ, ನೀವು ಏನೇ ಮಾಡ್ತಿದ್ರು ಏನೆಲ್ಲ ಮಾಡಿದ್ದೀರಾ, ಅದಕ್ಕೋಸ್ಕರ ಬೆಳಿಬೇಕು ಮಾಡಬೇಕು ಅಂತೇಳಿ ತುಂಬಾ ನಂಬಿಕೆ ಇಟ್ಟು ಹಣ ಕೊಟ್ಟಿದ್ದೀರಾ, ಅದರಿಂದ ಡಿಲೇ ಆಗ್ತಿದೆ ಅಂತೇಳಿ ಕೆಲವರು ಥಿಂಕ್ ಮಾಡ್ತಿದ್ದೀರಾ, ಅಥವಾ ನನ್ನ ಹಣ ಹೋಗೇ ಬಿಡುತ್ತೆ, ನನಗೆ ಮೋಸ ಆಯಿತಾ ಅನ್ನೋ ಒಂದು ನೋವಲ್ಲಿದ್ದೀರಾ. ಕೆಲವರಿಗೆ ನಂಬಿಕೆ ದ್ರೋಹನೂ ಆಗಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಾನು ನಿನಗೆ ಕೆಲಸ ಕೊಡಿಸ್ತೀನಿ ಅಂತೇಳಿ ಲಕ್ಷಗಟ್ಟಲೆ ದುಡ್ಡನ್ನ ಇಸ್ಕೊಂಡು ಕೆಲಸನೂ ಕೊಡಿಸಿಲ್ಲ, ಇದರಿಂದ ತುಂಬಾ ಮನ ನೊಂದ್ಬಿಟ್ಟಿದ್ದೀರಾ, ಮೋಸನೇ ಆಗೋಗ್ಬಿಟ್ಟಿದೆ ಅಂತೇಳಿ ಕೊರಗ್ತಿದ್ದೀರಾ. ಇನ್ನು ಕೆಲವರು ಜಾಯಿಂಟ್ ಬಿಸ್ನೆಸ್ಸಲ್ಲಿ ಮಾಡಿದ್ದೀರಾ, ಅದರಲ್ಲಿ ನಿಮಗೆ ಸರಿಯಾದ ಮೊತ್ತ ಪ್ರಾಫಿಟ್ನ ನಿಮಗೆ ಕೊಡಲಿಲ್ದಂಗೆ ದ್ರೋಹ ಮಾಡಿದ್ದಾರೆ ಅಂತೇಳಿ ಅದರಿಂದನೂ ನೀವು ತುಂಬಾ ಕೊರಗ್ತಿದ್ದೀರಾ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವರು ಲೋನ್ನ ತೆಗೆಸ್ಕೊಡ್ತೀನಿ ಅಂತೇಳಿ, ಇನ್ನು ಕೆಲವರಿಗೆ ರಿಯಲ್ ಎಸ್ಟೇಟಲ್ಲಿ ಆಗಿರಲಿ ಅಥವಾ ಇನ್ನು ಯಾವುದೇ ಬಿಸ್ನೆಸ್ ಇದ್ರೊಳಗಡೆ ದುಡ್ಡು ಇಸ್ಕೊಂಡಿದ್ದಾರೆ, ಎಲ್ಲ ಬುಕ್ ಮಾಡಿದ್ದಾರೆ, ಬರ್ತೀನಿ ಅಂತೇಳಿ ಬರ್ತಾ ಇಲ್ಲ. ಅತ್ಲಾಗೆ ನಿಮಗೆ ಇನ್ನೊಂದನ್ನು ಸೇಲ್ ಮಾಡೋಕ್ಕೂ ಆಗ್ತಿಲ್ಲ, ಇತ್ಲಾಗೆ ಅದನ್ನು ಬಿಡೋದಕ್ಕೂ ಆಗ್ತಿಲ್ಲ. ಯಾಕೆಂದರೆ ಅವರು ಪೂರ್ತಿ ಹಣ ಕೊಟ್ಟಿಲ್ಲ, ಅಡ್ವಾನ್ಸ್ ಅಂತ ಒಂದು ಚಿಕ್ಕ ಮೊತ್ತ ಕೊಟ್ಟಿರೋದ್ರಿಂದ ಮತ್ತೆ ವಾಪಸ್ ಬಂದು ಕೇಳಿದರೆ ಏನು ಮಾಡಬೇಕು ಅನ್ನೋ ಗೊಂದಲದಲ್ಲಿದ್ದೀರಾ. ಆದರೆ ಈ ಒಂದು ವರ್ಷದಿಂದ ನೀವು ಕಾಯ್ತಾ ಇದ್ದೀರಾ, ಅದು ಆಗ್ತಾ ಇಲ್ವಲ್ಲ ಅನ್ನೋ ಒಂದು ಚಿಂತೆಯಲ್ಲಿ ಕೊರಗ್ತಿರೋದ್ರಿಂದ ನಿಮಗೆ ಬಾಬಾ ಏನು ಹೇಳ್ತಿದ್ದಾರೆ ಅಂತಂದರೆ, ಅವರನ್ನು ನೀವೇ ಕಾಂಟ್ಯಾಕ್ಟ್ ಮಾಡಿ ಬಗೆಹರಿಸ್ಕೊಳ್ರಿ, ಬೇರೆ ಒಂದು ನಿಯತ್ತಾಗಿರೋ ವ್ಯಕ್ತಿನ ಕಳಿಸ್ತೀನಿ ನಾನು, ಅವರು ನಿಮ್ಮ ಒಂದು ಬಿಸ್ನೆಸ್ ಚೆನ್ನಾಗಿ ಆಗಬಾರ್ದು, ನೀವು ಸಕ್ಸಸ್ ಆಗಬಾರ್ದು ಅನ್ನೋ ಕಾರಣಕ್ಕೆ ನಿಮ್ಮ ಒಂದು ಆಪೋಸಿಟ್ ಪಾರ್ಟಿ ಏನು ಮಾಡಿದ್ದಾರೆ, ಈ ವ್ಯಕ್ತಿ ಮೂಲಕ ನಿಮಗೆ ಹಿಂಗೆ ವ್ಯವಹಾರ ಮಾಡಿ ಆ ಒಂದು ಬಿಸ್ನೆಸ್ನ ಹೋಲ್ಡಲ್ಲಿ ಇಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ಇದನ್ನು ಮಾಡ್ಕೊಂಡು ನೀವು 5,000 ಆಗಿರಲಿ 10,000 ಆಗಿರಲಿ, ಏನು ನೀವು ಆ ಮೊತ್ತ ಇಸ್ಕೊಂಡು ನೀವು ಡೀಲ್ ಮಾಡ್ಕೊಂಡಿದ್ದೀರಲ್ಲ, ಆ ಡೀಲ್ನ ಕ್ಯಾನ್ಸಲ್ ಮಾಡ್ಕೊಂಬಿಡಿ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಕ್ಯಾನ್ಸಲ್ ಮಾಡಿಕೊಂಡು ನೀವು ಒಬ್ಬ ಒಳ್ಳೆ ನಿಯತ್ತಾಗಿರೋ ವ್ಯಕ್ತಿನ ನಾನು ಕಳಿಸ್ತೀನಿ, ಅವ್ರಿಗೆ ನೀವು ಸೆಲ್ ಮಾಡಿರಿ, ಇದರಿಂದ ನಿಮ್ಮ ಜೀವನ ಮತ್ತೆ ಎಂದಿನಂತೆ ಸುಗಮ ಆಗುತ್ತೆ. ಆದಷ್ಟು ನೀವು ಮೈಯೆಲ್ಲ ಕಣ್ಣಾಗಿ ಇಟ್ಕೊಂಡಿರಬೇಕು. ವ್ಯವಹಾರ ಮಾಡ್ತಿದ್ದೀರಿ ಅಂತ ಅಂದರೆ ನಿಮ್ಮ ಸೀಕ್ರೆಟ್ನ ನೀವು ಬಾಯಿ ಬಿಟ್ಟು ಹೇಳ್ಬಿಡ್ತೀರಾ, ಇದರಿಂದನೇ ನಿಮಗೆ ಸಮಸ್ಯೆ ಆಗ್ತಿರೋದು. ನೆದರು ದೃಷ್ಟಿ ಅಂತಾರಲ್ಲ, ಇದೇ ಆಗಿರೋದು ನಿಮಗೆ. ಆದಷ್ಟು ಬಾಯಿನ ಕಂಟ್ರೋಲಲ್ಲಿ ಇಟ್ಕೊಳ್ರಿ, ಮಾತನ್ನು ಕಂಟ್ರೋಲಲ್ಲಿ ಇಟ್ಕೊಳ್ರಿ. ಎಷ್ಟೇ ನಂಬಿಕಸ್ಥರು ಆಗಿರಲಿ, ಎಷ್ಟೇ ನಿಮಗೆ ಪಕ್ಕದಲ್ಲಿ ಕ್ಲೋಸ್ ಆಗಿರೋರು ಇದ್ದಾರೆ, ಅವರಿಂದನೇ ನಮ್ಮ ಜೀವನ ಬದಲಾಗಿದ್ದು ಅಂತಿದ್ರೂ ಪರವಾಗಿಲ್ಲ, ನೀವು ನಿಮ್ಮ ಸೀಕ್ರೆಟ್ನ ಬಿಟ್ಕೊಡೋದಕ್ಕೆ ಹೋಗಬೇಡಿ ಅಂತ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಇದೇ ನಿಮ್ಮ ಒಂದು ಏನು ವ್ಯವಹಾರಕ್ಕೆ ಹಾನಿ ಆಗ್ತಾ ಇರೋದು. ಇನ್ನು ಕೆಲವು ಸಂಬಂಧಗಳಲ್ಲಿ ಮೂರನೇ ವ್ಯಕ್ತಿಗಳ ಒಂದು ಆಗಮನದಿಂದಾಗಿ ನಿಮಗೆ ತುಂಬಾ ನೋವಾಗಿದೆ, ನಂಬಿಕೆ ದ್ರೋಹ ಆಗಿದೆ. ನಾನು ಎಷ್ಟು ಟ್ರಸ್ಟ್ ಮಾಡಿದ್ದೆ, ಅವ್ರು ಹೀಗೆ ಮೋಸ ಮಾಡ್ತಾರೆ ಅನ್ನೋದೇ ನೀವು ಎಕ್ಸ್ಪೆಕ್ಟ್ ಕೂಡ ಮಾಡಿರೋದಿಲ್ಲ ಅಲ್ವಾ? ಅಂಥವ್ರಿಗೆ ಬಾಬಾ ಏನು ಹೇಳ್ತಿದ್ದಾರೆ, ಅವರ ಒಂದು ಪೂರ್ವಜನ್ಮದ ಕರ್ಮಕ್ಕೆ ಅವ್ರು ಬಂದಿರ್ತಾರೆ. ಒಂದು ನೀವೇ ಎಕ್ಸಿಟ್ ಆಗ್ರಿ, ಇಲ್ಲ ಅಂತಂದರೆ ಎಲ್ಲನೂ ಸರಿ ಹೋಗುತ್ತೆ ಅನ್ನೋದಾದರೆ ಮಾತಾಡ್ರಿ, ಕಮ್ಯುನಿಕೇಟ್ ಕ್ಲಿಯರ್ಲಿ ಅಂತ ಹೇಳ್ತಿದ್ದಾರೆ. ಕರೆಕ್ಟಾಗಿ ನೀವು ಮಾತಾಡಿ ಬಗೆಹರಿಸ್ಕೊಂಡ್ರು ಈ ಸಮಸ್ಯೆಯಿಂದ ಹೊರಗೆ ಬರ್ತೀರಾ. ನಿಮಗೆ ಅದನ್ನು ಕ್ಷಮಿಸೋದಕ್ಕೆ ಆಗೋದಿಲ್ಲ, ನನಗೆ ಅವ್ರು ಬೇಡವೇ ಬೇಡ, ಇಂಥವ್ರು ನನಗೆ ಬೇಡವೇ ಬೇಡ ಅಂತೇಳಿ ನೀವೇನಾದರೂ ಡಿಸೈಡ್ ಆಗಿ ಕ್ವಿಟ್ ಮಾಡೋದಾದರೆ ಕ್ವಿಟ್ ಕೂಡ ಮಾಡಿ, ತಪ್ಪೇನೂ ಇಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಖುಷಿ ಖುಷಿಯಾಗಿ ಬಿಟ್ಬಿಡಿ, ದ್ವೇಷದಿಂದ ಸಿಟ್ಟಿನಿಂದ ಬಿಟ್ಟು ಬಿಡೋದಕ್ಕೆ ಹೋಗಬೇಡಿ. ಏನು ಬೈದಿ ಮಾಡಿ, ಅವ್ರ ಕರ್ಮ ಅವರ ಬುತ್ತಿ ಅಂತ ಇಲ್ಲಿ ಹೇಳ್ತಿದ್ದಾರೆ ಬಾಬಾ. ಇನ್ನು ಕೆಲವರು ಜೀವನದಲ್ಲಿ ನೀವು ನಿಮ್ಮ ಗಂಡ ಮಕ್ಕಳು ಅಂತೆಲ್ಲ ಚೆನ್ನಾಗೇ ಇರ್ತೀರ, ನಿಮ್ಮ ಅತ್ತೆ ಮಾವ ಅಂತೆಲ್ಲ ಪ್ರೀತಿಯಿಂದ ಚೆನ್ನಾಗೇ ಇರ್ತೀರ. ಏನಾಗ್ಬಿಟ್ಟಿದೆ ಅಂದರೆ ನೀವು ಚೆನ್ನಾಗಿರೋದನ್ನು ಕೆಲ ರಿಲೇಟಿವ್ಸ್ಗೆ ನೋಡೋದಕ್ಕಾಗ್ತಿಲ್ಲ. ಅದಕ್ಕೆ ಏನು ಮಾಡ್ತಾರೆ, ನೀವು ನಿಮ್ಮ ಕ್ಲೋಸ್ ಇರ್ತೀರ ಅಂಥವ್ರ ಕಡೆ ಏನಾದರೂ ಶೇರ್ ಮಾಡ್ಕೊಂಡಿರ್ತೀರ, ಅವ್ರೇನು ಮಾಡ್ತಾರೆ ಇವ್ರಿಗೆ ಇನ್ಫಾರ್ಮೇಷನ್ ಕೊಡ್ತಿದ್ದಾರೆ ಸ್ನೇಹಿತರೆ. ಅಂಥ ದ್ರೋಹನೂ ನಿಮ್ಮ ಹಿಂದೆ ನಡೀತಿದೆ, ಹಿಂದೆ ಬೆನ್ನಿಗೆ ಚೂರಿ ಅಂತಾರಲ್ಲ ಆ ಥರ ನಿಮಗೆ ಆಗ್ತಿದ್ದಾರೆ. ಹಾಗಾಗಿ ನೀವು ನಿಮ್ಮ ಒಂದು ನೋವು ಏನೇ ಇರಲಿ, ನೀವು ಚೆನ್ನಾಗಿರ್ಬೋದು. ಇವಾಗ ನೀವು ಒಂದೇನೋ ಸಣ್ಣ ಪುಟ್ಟ ಜಗಳ ಆಯಿತು ಅಂತೇಳಿ ನೀವು ಶೇರ್ ಮಾಡ್ಕೋತಿದ್ದೀರಾ, ಅದೇನಾಗಿದೆ, ಅವರು ಅದನ್ನು ಅಡ್ವಾಂಟೇಜ್ ತಗೊಂಡು ಇನ್ನೊಬ್ರಿಗೆ ಹೇಳಿ ನಿಮ್ಮ ಹೆಸರನ್ನು ಹಿಂದಿಂದ ಸ್ಪಾಯ್ಲ್ ಮಾಡ್ತಿದ್ದಾರೆ. ಹಾಗಾಗಿ ನೀವು ಯಾರನ್ನು ನಂಬ್ತಿದ್ದೀರೋ ಅವರನ್ನು ಸ್ವಲ್ಪ ಪರಿಶೀಲಿಸ್ರಿ, ಅವ್ರು ಎಂಥವ್ರು ಅನ್ನೋದನ್ನು ಇನ್ನೂ ತಿಳ್ಕೊಳ್ರಿ. ಗೋಮುಖ ವ್ಯಾಘ್ರದಂತಹ ವ್ಯಕ್ತಿಗಳನ್ನು ನೀವು ನಂಬ್ತಾ ಇದ್ದೀರಾ ಅಂತ ಇಲ್ಲಿ ಬಾಬಾ ಹೇಳ್ತಿದ್ದಾರೆ ಸ್ನೇಹಿತರೆ. ನಿಮ್ಮ ಹೆಸರು ಕೆಡೋದಕ್ಕೆ ಇದೇ ಕಾರಣ. ನಿಮಗೆ ಕ್ವಶನ್ ಇತ್ತು, ಯಾರು ನನ್ನ ಒಂದು ಸೀಕ್ರೆಟ್ನ ಬಿಟ್ಕೊಡ್ತಿದ್ದಾರೆ ಅಂತೇಳಿ ನೀವು ತುಂಬ ಚಿಂತೆ ಮಾಡ್ತಿದ್ರಿ. ನೀವು ಎಕ್ಸ್ಪೆಕ್ಟ್ ಕೂಡ ಮಾಡಿಲ್ಲ ಈ ಥರದ ಒಬ್ಬ ವ್ಯಕ್ತಿ ನಾನು ಕ್ಲೋಸ್ ಆಗಿರೋರು ಹಿಂಗೆ ಮಾಡ್ತಿದ್ದಾರೆ ಅನ್ನೋದು ಎಕ್ಸ್ಪೆಕ್ಟ್ ಕೂಡ ಮಾಡಿರೋದಿಲ್ಲ. ಅಂಥ ವ್ಯಕ್ತಿಯಿಂದಲೇ ನಿಮಗೆ ದ್ರೋಹ ಆಗ್ತಿದೆ ಅಂತ ಇಲ್ಲಿ ಬಾಬಾ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ನೀವೇ ಖುದ್ದು ಕೆಲ ರಿಲೇಟಿವ್ಸ್ ಜೊತೆಗೆ ಶೇರ್ ಮಾಡ್ತಿರ್ತೀರ, ಅವ್ರು ಏನು ಮಾಡ್ತಾರೆ, ಒಬ್ಬರಿಂದ ಒಬ್ಬರಿಗೆ ಒಬ್ಬರಿಂದ ಒಬ್ಬರಿಗೆ ನೀವು ನ್ಯಾಯವಾಗಿದ್ರೂ ಅದನ್ನೇ ತಿರುವಾಕಿ ನಿಮ್ಮ ಮೇಲೇ ತಪ್ಪು ಆಪಾದನೆ ಹೊರಿಸಿದ್ದಾರೆ. ನಿಮಗೆ ತುಂಬಾ ನೋವಾಗಿದೆ ರಿಲೇಟಿವ್ಸ್ ಮಧ್ಯೆ, ಎಲ್ಲರೂ ನಿಮ್ಮನ್ನು ಬ್ಲೇಮ್ ಮಾಡ್ತಿದ್ದಾರೆ, ಎಲ್ಲ ಇದಕ್ಕೆ ಕಾರಣ ಅಂತೇಳಿ. ನಾನು ನಿಯತ್ತಾಗಿದ್ದಿದ್ದಕ್ಕೆ ನನಗೆ ಇಂಥದ್ದೇನ ಫಲ ಅಂತೇಳಿ ತುಂಬಾ ಕೊರಗ್ತಿದ್ದೀರಾ. ಖಂಡಿತ ಇಲ್ಲ, ನನ್ನ ಆಶೀರ್ವಾದದಿಂದ ಸತ್ಯ ಏನು ಅನ್ನೋದೆಲ್ಲ ಹೊರಗೆ ಬರುತ್ತೆ. ನಿಮಗೆ ಖಂಡಿತವಾಗಲೂ ಒಳ್ಳೆಯ ದಿನಗಳು ಬಂದೇ ಬರುತ್ತವೆ. ನನ್ನ ಆಶೀರ್ವಾದ ಕೃಪೆ ನಿನ್ನ ಮೇಲಿದೆ, ತಾಳ್ಮೆಯಿಂದ ಇರು. ಸ್ವಲ್ಪ ನಿನ್ನ ಒಂದು ಕರ್ಮನ ನೀನು ಅನುಭವಿಸಬೇಕಾಗಿರೋದ್ರಿಂದ ನೀನು ತಾಳ್ಮೆಯಿಂದ ಇರು. ಯಾರ ಬಳಿನೂ ನೀನು ಏನನ್ನು ಹೇಳಿಕೊಳ್ಳಬೇಡ. ನಿನಗೇನಾದರೂ ನೋವಾಗುತ್ತೆ ಅಂತಂದರೆ ತಡ್ಕೊಳೋದಕ್ಕಾಗೋದಿಲ್ಲ ಅಂದರೆ ನಾನಿದ್ದೀನಲ್ಲ, ನನ್ನ ಕಡೆ ನೀನು ಹೇಳ್ಕೊ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲ ರಿಲೇಟಿವ್ಸ್ಗಳು ಸಹಿತ ನಿಮಗೆ ಸಪೋರ್ಟಿವ್ ಆಗಿದ್ದಾರೆ. ಯಾಕೆ ಅಂತಂದರೆ ನಿಮ್ಮ ಬಗ್ಗೆ ಗೊತ್ತಿದೆ, ನೀವು ಎಂತಹ ಅದ್ಭುತ ವ್ಯಕ್ತಿ, ಎಂತಹ ಒಳ್ಳೆ ಗುಣದವರು ಅಂತೇಳಿ ಗೊತ್ತಿರೋದ್ರಿಂದ ನಿಮ್ಮ ಒಂದು ಸಪೋರ್ಟಾಗಿ ಅವ್ರು ಇರೋದ್ರಿಂದ ನೀವು ಧೈರ್ಯವಾಗಿರ್ರಿ, ಕುಗ್ಗೋದಕ್ಕೆ ಹೋಗಬೇಡ್ರಿ. ನಿಮಗೆ 10 ಜನ ನಿಮಗೆ ಕೆಟ್ಟವರು ಅಂತ ಹೇಳೋರಿದ್ರೆ 100 ಜನ ನಿಮ್ಮ ಸಪೋರ್ಟಿಗೆ ಪಾಸಿಟಿವ್ ಆಗಿರ್ತಕ್ಕಂಥ ಜನರಿದ್ದಾರೆ. ಅಂಥವ್ರ ಮೇಲೆ ಫೋಕಸ್ ಮಾಡಿರಿ. ನಿಮ್ಮ ಜೀವನನ ನೀವು ನಡೆಸ್ರಿ, ಇಂಥ ಕೆಟ್ಟ ಜನರು ನಡೆಸೋದಕ್ಕೆ ಬಿಡಬೇಡ್ರಿ. ಅವರು ಸಾವಿರ ಮಾತಾಡಲಿ, ನೀವು ಅದನ್ನು ಯಾರಿಗೂ ಪ್ರೂವ್ ಮಾಡೋ ನೆಸೆಸರಿ ಇಲ್ಲ. ನನಗೆ ಗೊತ್ತಿದೆ, ಸ್ವತಃ ಬಾಬಾರವರಿಗೆ ನಿಮ್ಮ ಒಂದು ಗುಣ ಗೊತ್ತಿರೋದ್ರಿಂದ ನೀವು ತಾಳ್ಮೆಯಿಂದ ಇರ್ರಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಪ್ರೀತಿಸೋ ಜನರಿಗೋಸ್ಕರ ನೀವು ಬದುಕ್ರಿ, ನಿಮಗೋಸ್ಕರ ನೀವು ಬದುಕ್ರಿ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರಿಗೆ ಇಂಟ್ಯೂಷನ್ ಹೇಳ್ತಿರುತ್ತೆ, ಈ ವ್ಯಕ್ತಿ ಹಿಂಗೆ ಮಾಡ್ತಾರೆ, ಇಂಥ ವ್ಯಕ್ತಿ ಇಷ್ಟು ಕೆಟ್ಟವನು, ಅವನ ಮುಂದಿನ ಆ್ಯಕ್ಷನ್ ಹಿಂಗೆ ಇರುತ್ತೆ, ನಾನು ಏನು ಮಾಡಬೇಕು, ನಾನು ಎಷ್ಟು ಹುಷಾರಾಗಿರಬೇಕು ಅನ್ನೋ ಒಂದು ಇಂಟ್ಯೂಷನ್ ಪವರ್ ಸ್ಟ್ರಾಂಗ್ ಆಗಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅಂಥವ್ರಿಗೆ ಬಾಬಾ ಏನು ಹೇಳ್ತಿದ್ದಾರೆ ಅಂದರೆ, ಆ ಒಂದು ಇಂಟ್ಯೂಷನ್ ಪವರ್ನ ಯೂಸ್ ಮಾಡಿಕೊಂಡು ನೀವೇನು ಮಾಡಿರಿ, ಪ್ರೊಟೆಕ್ಷನ್ನ ಮಾಡ್ಕೊಳ್ರಿ. ನಿಮ್ಮ ಮನೆ ದೇವರ ಒಂದು ಪ್ರೊಟೆಕ್ಷನ್ ಆಗಿರಲಿ ಅಥವಾ ಒಂದು ದೇವರ ನಾಮ ಜಪದಾಗಿರಲಿ, ಮೆಡಿಟೇಷನ್ ಮೂಲಕ ಹೀಲಿಂಗ್ನ ಮಾಡಿರಿ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಹೌದು, ನೀವು ಮೆಡಿಟೇಷನ್ ಮೂಲಕ ಅವರಿಗೆ ಪಾಸಿಟಿವ್ message ನ ಕಳಿಸೋದ್ರಿಂದನೂ ಅವರ ಒಂದು ನೆಗೆಟಿವಿಟಿ ತಡೆಯೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರ ಜೀವನದಲ್ಲಿ ಮಕ್ಕಳು ನನ್ನ ಮಾತು ಯಾಕೆ ಕೇಳ್ತಿಲ್ಲ, ನನ್ನ ಮಕ್ಕಳು ಹೊರಗಿಂದ ಜನರ ಮಾತು, ಹೊರಗಿಂದ ನಮಗೆ ಆಗದೆ ಇರೋರ ಮಾತು ಕೇಳಿ ನಮಗೆ ತಿರುಗಿ ನಿಂತುಬಿಟ್ಟಿದ್ದಾರೆ, ನಾನು ಏನು ಮಾಡಬೇಕು, ನನ್ನ ಮಕ್ಳಿಗೆ ಯಾಕೆ ಸತ್ಯ ನಾನು ಹೇಳಿದ್ರೆ ಯಾಕೆ ಅರ್ಥ ಆಗ್ತಿಲ್ಲ, ಅವ್ರೆಂಥ ದ್ರೋಹಿಗಳು, ಅವ್ರ ಮಾತನ್ನ ಯಾಕೆ ಕೇಳ್ತಿದ್ದಾರೆ, ನನ್ನ ಮೇಲೆ ಯಾಕೆ ಇಷ್ಟೊಂದು ನಂಬಿಕೆ ಇಲ್ಲ, ಹೇಗೆ ಇದನ್ನು ನಾನು ಪ್ರೂವ್ ಮಾಡೋದು, ನಾನು ಹೇಗೆ ನನ್ನ ಮಕ್ಕಳನ್ನ ನಾನು ಆ ಕೆಟ್ಟ ಜನರಿಂದ ಹೇಗೆ ಬಚಾವ್ ಮಾಡ್ಕೊಳೋದು, ಕಾಪಾಡ್ಕೊಳ್ಳೋದು ಅಂತೇಳಿ ತುಂಬಾ ಕೊರಗ್ತಿದ್ದೀರಾ, ಚಿಂತೆ ಮಾಡ್ತಿದ್ದೀರಾ. ಅದಕ್ಕೆ ಬಾಬಾ ಏನು ಹೇಳ್ತಿದ್ದಾರೆ ಅಂತಂದರೆ, ಸಮಯ ಸಂದರ್ಭಗಳು ಬರ್ತವೆ. ನೀವು ಸಾಕಷ್ಟು ಪ್ರಯತ್ನ ಮಾಡಿದ್ದೀರಾ, ಸಾಕಷ್ಟು ಎಫರ್ಟ್ ಹಾಕಿದ್ದೀರಾ, ಪ್ರಯತ್ನ ಮಾಡಿ ನೀವು ರೋಸ್ ಹೋಗಿದ್ದೀರಾ. ಹಾಗಾಗಿ ಕಾಲನೇ ಅವರಿಗೆ ಸತ್ಯ ಯಾವುದು, ಮಿಥ್ಯೆ ಯಾವುದು ಅನ್ನೋದನ್ನು ಸೂಚಿಸಿಕೊಡುತ್ತೆ. ತಾಳ್ಮೆಯಿಂದ ಇರ್ರಿ. ನಿಮಗೆ ಅದರಿಂದ ನೋವಾಗ್ತಿದೆ, ನನ್ನ ಮಗು ಹಾಳಾಗ್ತಿದೆ, ನನ್ನ ಮಗ ಮಗಳು ಹಾಳಾಗ್ತಿದ್ದಾರೆ ಅಂತೇಳಿ ನಿಮಗೆ ನೋವಾಗ್ತಿದೆ, ಇಲ್ಲ ಅಂತ ಅನ್ನಲ್ಲ. ನಿಮ್ಮ ಪ್ರಯತ್ನ ಅಷ್ಟೆಲ್ಲ ಮಾಡಿದ್ರು ಅವ್ರು ಅರ್ಥ ಮಾಡ್ಕೊಂಡಿಲ್ಲ ಅಂದಾಗ ನಾನೇ ಬರ್ತೀನಿ, ನಾನೇ ಖುದ್ದು ಬಂದು ಸತ್ಯ ಏನು ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. ನಿಮ್ಮ ಮಗುನ ಮಗನನ್ನು ಯಾರನ್ನೇ ಆಗಲಿ ಮಕ್ಕಳನ್ನಾಗಲಿ ನಾನು ನಿಮಗೆ ಮರಳಿ ಕೊಡಿಸ್ತೀನಿ. ಅವ್ರಿಗೆ ಅವರ ತಪ್ಪು ರಿಯಲೈಸ್ ಆಗಿ ಅವ್ರು ನಿಮ್ಮ ಕಾಲಿಗೆ ಬಂದು ಬೀಳ್ತಾರೆ, ನನ್ನ ತಪ್ಪಾಯಿತು, ನಾನು ಇನ್ಯಾವತ್ತೂ ನಿನ್ನ ಮಾತನ್ನ ಮೀರಿ ಹೋಗೋದಿಲ್ಲ, ನನಗೆ ತುಂಬ ದೊಡ್ಡ ದ್ರೋಹ ಮಾಡಿಬಿಟ್ಟೆ, ನಾನು ಅವ್ರುಗಳ ಮಾತು ಕೇಳ್ಕೊಂಡು ನಿನಗೆ ದ್ರೋಹ ಮಾಡಿಬಿಟ್ಟೆ, ತುಂಬ ನೋವು ಮಾಡಿಬಿಟ್ಟೆ ಅಂತೇಳಿ ಕ್ಷಮೆ ಕೇಳೇ ಕೇಳ್ತಾರೆ. ಈ ರೀತಿ ನಾನು ಮಾಡೇ ಮಾಡ್ತೀನಿ ಅಂತ ಇಲ್ಲಿ ಬಾಬಾ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರಿಗೆ ಜಾಯಿಂಟ್ ಫ್ಯಾಮಿಲಿನಲ್ಲಿ ಒಂದೇ ಮನೆಯಲ್ಲೇ ಇರ್ತೀರಾ, ನಿಮ್ಮ ಮುಂದೆ ಹೆಂಗೆ ಮಾತಾಡ್ತಾರೆ, ಹಿಂದೆ ಹೆಂಗೆ ಮಾತಾಡ್ತಾರೆ, ಇಂಥವ್ರಿಗೆ ಏನು ಹೇಳಬೇಕು, ಹೇಗೆ ಇವ್ರುಗಳ ಜೊತೆ ಬದುಕಬೇಕು, ದುಷ್ಟರ ಕಂಡ್ರೆ ದೂರ ಇರಬೇಕು ಅಂತ ಹೇಳ್ತೀಯ. ಆದರೆ ಅವ್ರ ಜೊತೆನೇ ಇರಬೇಕಾದಂಥ ಪರಿಸ್ಥಿತಿ ಅನಿವಾರ್ಯತೆ ತಂದಿದೆಯಲ್ಲ, ಏನು ಮಾಡ್ಬೇಕು ನಾನು, ಯಾಕೆ ಈ ಥರ ಅಂತ ಕೇಳ್ತಿದ್ದೀರಾ ನೀವು ಬಾಬಂಗೆ. ಇಂಥ ನಂಬಿಕೆ ದ್ರೋಹ ಮಾಡ್ತಕ್ಕಂಥ ಜನರ ಮಧ್ಯೆ ನನ್ನನ್ನು ಯಾಕೆ ಇರಿಸಿದ್ದೀರಾ ಅಂತ ಬಾಬಂಗೆ ನೀವು ಕೇಳ್ತಿದ್ದೀರಾ. ಇಲ್ಲಿ ನಿಮಗೆ ಸತ್ಯ ಏನು ಅನ್ನೋದು ಗೊತ್ತಿದೆ. ಸತ್ಯ ಗೊತ್ತಾಗಬೇಕಾಗಿರೋದು ಯಾರಿಗೆ? ನಿಮ್ಮ ಹೆಂಡತಿಗೆ ಅಥವಾ ಗಂಡಂಗೆ ಅಲ್ವಾ, ಅಥವಾ ನಿಮ್ಮ ಮಕ್ಕಳಿಗೆ. ನೀವು ಸಡನ್ನಾಗಿ ನೀವು ಹೊರಗೆ ಹೋಗ್ತಿದ್ದೀರಿ ಅಂತಂದರೆ ನಿಮ್ಮ ಮಕ್ಕಳಿಗೆ ಮೆಚ್ಯೂರಿಟಿ ಇರೋದಿಲ್ಲ, ಅವರಿಗೆ ಸಂಬಂಧಗಳ ಬೆಲೆ ಗೊತ್ತಿರೋದಿಲ್ಲ. ನೀವು ಹೊರಗೆ ಹೋದ್ರಿ ಅಂತಂದರೆ ಅವ್ರೇನು ಅನ್ಕೊತಾರೆ, ನೀವೇ ಜಗಳ ಮಾಡಿ ಬಂದಿದ್ದೀರಾ, ನೀವೇ ಸರಿಗಿಲ್ಲ. ಅವರಿಗೆ ಸತ್ಯ ಮಿಥ್ಯೆಗಳು ಗೊತ್ತಾಗಬೇಕಲ್ವ, ಅವ್ರಿಗೆ ನಮ್ಮ ಅಪ್ಪ ಅಮ್ಮ ಸರಿ ಇದ್ದಾರೆ, ನಮ್ಮ ಅಜ್ಜ ಅಜ್ಜಿ ಸರಿ ಇದ್ದಾರೆ ಅಂತ ಅನ್ನಿಸ್ಬೇಕಲ್ವ. ನ್ಯಾಯ ನಿಮಗೆ, ನಾನು ನಿಮ್ಮ ಬಗ್ಗೆ ಅಷ್ಟೇ ಯೋಚನೆ ಮಾಡೋದಿಲ್ಲ, ನನ್ನ ಭಕ್ತರು ಅಂತಂತ ಬಂದಾಗ ನಾನು ಸಕುಟುಂಬ ಸಮೇತವಾಗಿ ಯೋಚನೆ ಮಾಡ್ತೀನಿ. ನಿಮ್ಮನ್ನು ನಾನು ಹೊರಗೆ ತರಬೇಕಾದ್ರೆ ನಿಮ್ಮ ಮಕ್ಕಳಿಗೂ ನಿಮ್ಮ ಬೆಲೆ ಗೊತ್ತಿರಬೇಕು, ತಪ್ಪು ಸರಿಗಳು ಗೊತ್ತಾಗಿ ಅವರು ನಮ್ಮ ಅಪ್ಪ ಅಮ್ಮ ತೊಗೊಂಡಿರೋ ಡಿಸಿಷನ್ ಕರೆಕ್ಟಾಗಿದೆ ಅಂತಂದಾಗ ಹೊರಗೆ ನೀವು ಖಂಡಿತವಾಗ್ಲೂ ನಾನೇ ತರ್ತೀನಿ, ಅಲ್ಲಿವರೆಗೂ ನೀವು ತಾಳ್ಮೆಯಿಂದ ಇರ್ರಿ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಪರಿಸ್ಥಿತಿ ಏನೇ ಆಗಿರಲಿ ನೀವು ನೀವಾಗಿರ್ರಿ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ನಿಮಗೆ ಜಾಬ್ನಲ್ಲೇ ಆಗಿರಲಿ, ಎಜುಕೇಷನ್ನಲ್ಲೇ ಆಗಿರಲಿ, ಕೆಲಸದಲ್ಲೇ ಆಗಿರಲಿ, ನಿಮಗೆ ಏನೇ ದ್ರೋಹ ಆಗಿದ್ರೂ ನನ್ನ ಒಂದು ಕೃಪೆ ಆಶೀರ್ವಾದ ನಿಮ್ಮ ಮೇಲೆ ಇರೋದ್ರಿಂದ ನಿಮಗೆ ಒಳ್ಳೆ ಕೆಲಸ ಸಿಗುತ್ತೆ. ಆದರೆ ನೀವು ತಪ್ಪು ಯಾವುದು, ಸರಿ ಯಾವುದು, ಯಾರನ್ನು ನಂಬಬೇಕು, ಯಾರನ್ನು ನಂಬಬಾರದು ಅನ್ನೋದನ್ನು ಯೋಚನೆ ಮಾಡಿ ಡಿಸಿಷನ್ಸ್ನ ತಗೊಳ್ರಿ. ಅವರನ್ನು ಪರೀಕ್ಷೆ ಮಾಡಿರಿ, ಅವರ ಒಂದು ಪ್ರೂಫ್ನ ಕೇಳ್ರಿ. ಆ ವ್ಯಕ್ತಿ ಎಷ್ಟು ಟ್ರಸ್ಟೆಡ್ ಅನ್ನೋದನ್ನು ನೀವೇ ಖುದ್ದು ಪರೀಕ್ಷೆ ಮಾಡಿ ನೀವು ಕೆಲಸದ ವಿಷಯವಾಗಿ ನೀವು ಫೈನಲ್ ಡಿಸಿಷನ್ಸ್ನ ಮಾಡೋದು ಒಳ್ಳೆಯದು. ಬ್ಲೈಂಡಾಗಿ ಕುರುಡಾಗಿ ಯಾರನ್ನು ನೀವು ನಂಬೋದಕ್ಕೆ ಹೋಗಬೇಡಿ. ನೀವು ಸ್ವಲ್ಪ ನಿಮ್ಮ ಸ್ವಂತ ಬುದ್ಧಿಯನ್ನು ನೀವು ಬಳಸ್ರಿ. ನಿಮ್ಮಲ್ಲಿರ್ತಕ್ಕಂತಹ ಒಂದು ಸಕಾರಾತ್ಮಕ ಯೋಚನೆನೇ ನೀವು ನಂಬ್ಕೊಂಡು ಹೋಗ್ತಿದ್ರೆ ಅದು ಒಳ್ಳೆಯದು, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಆದರೆ ಮನುಷ್ಯ ಸರಿ ಇದ್ದಾನ, ಕೆಟ್ಟವನ, ಅವನ ಗುಣ ಏನು, ಅವನನ್ನು ನಂಬಬಹುದಾ, ಅವ್ರು ಈಗಂತೂ ಜನರುಗಳು ಗೋಮುಖ ವ್ಯಾಘ್ರಗಳ ಥರನೇ ಇರೋದ್ರಿಂದ ನೀವು ಅವರನ್ನು ಗುರುತಿಸತಕ್ಕಂಥ ಕಲೆನೂ ಕಂಡು ಹಿಡ್ಕೋಬೇಕು ಅಲ್ವಾ? ಆದ್ದರಿಂದ ನಿಮಗೆ ನಾನು ಹೇಳ್ತಿರೋದಂದರೆ, ಅವಕಾಶಗಳನ್ನು ನಾನು ಎಲ್ಲ ರೀತಿಯಿಂದ ಅವಕಾಶಗಳನ್ನು, ಎಲ್ಲ ರೀತಿಯಿಂದ ನಿಮಗೆ ಪ್ರಮೋಷನ್ಸ್ನ ನಾನು ಕೊಡೋದಕ್ಕೆ ಸಿದ್ಧನಾಗಿದ್ದೇನೆ. ನೀವು ಅದನ್ನು ಕರೆಕ್ಟಾಗಿ ಗುರುತಿಸಿ ಪಡ್ಕೊಳೋದಕ್ಕೆ ಪ್ರಯತ್ನ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಜೀವನ ಏಳಿಗೆ ಆಗುತ್ತೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಯಾರಿಗೆಲ್ಲ ಈ ಒಂದು ಸಂಕಷ್ಟದಿಂದ ನೋಡಿ ರೋಸೋಗಿ ನನ್ನ ಜೀವನ ಬದಲಾಗುತ್ತೋ ಇಲ್ವೋ, ಇದು ಈ ಜನರಿಂದ ನಾನು ದೂರ ಇರಬೇಕು, ಯಾವಾಗ ಇದೆಲ್ಲ ಮುಕ್ತ ಆಗುತ್ತೆ ಅಂತ ಕೇಳ್ತಿದ್ರೆ, ಖಂಡಿತವಾಗ್ಲೂ ಈ ವರ್ಷದೊಳಗೆ ಮುಗಿಯೋದ್ರೊಳಗಡೆ ನಿಮಗೆ ಎಲ್ಲ ಸತ್ಯ ಮಿಥ್ಯೆಗಳು ತಿಳಿದು ನೀವು ನಿಮ್ಮ ಸುಖದ ಜೀವನವನ್ನು ಪಡ್ಕೊಳ್ತೀರಾ. ನಿಮಗೆ ಏನು ದ್ರೋಹ ಆಗಿದೆ, ಯಾರು ನಿಮಗೆ ಮೋಸ ಮಾಡ್ತಿದ್ದಾರೆ, ಮಾಡಿದ್ದಾರೆ ಅನ್ನೋದನ್ನೆಲ್ಲ ನಾನೇ ನಿಮಗೆ ತೋರಿಸ್ಕೊಡ್ತೀನಿ. ಖುದ್ದು ನಾನೇ ನಿಮಗೆ ಯಾವುದಾದ್ರೂ ರೂಪದಲ್ಲಿ ಬಂದು ತೋರಿಸ್ಕೊಡ್ತೀನಿ. ವ್ಯಕ್ತಿ ಆಗಿರಲಿ, ಮನುಷ್ಯ ಆಗಿರಲಿ, ಪ್ರಾಣಿ ಆಗಿರಲಿ, ಸಿಚುವೇಶನ್ ಆಗಿರಲಿ, ಆ ಒಂದು ಸಿಚುವೇಶನಿಂದನೂ ನಾನು ನಿಮಗೆ ಯಾರು ನಿಮಗೆ ಮೋಸ ಮಾಡ್ತಿರೋದು, ಮೋಸ ಆಗಿರೋದು, ಏನು ನೀವು ಕಳ್ಕೊಂಡಿದ್ದೀರೋ ಅದನ್ನೆಲ್ಲ ಪಡ್ಕೊಳೋ ಹಾಗೆ ನಾನು ಮಾಡ್ತೀನಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇಷ್ಟೆಲ್ಲ ನಿಮಗೆ ದ್ರೋಹದಿಂದ ನೀವು ಒಂದು ದೊಡ್ಡ ಪಾಠನ ಕಲ್ತಿದ್ದೀರಾ, ಜೀವನದ ಅರ್ಥನ ಕಲ್ತಿದ್ದೀರಾ, ಆಮೇಲೆ ಹೇಗಿರಬೇಕು, ಹೇಗೆ ಬಿಹೇವ್ ಮಾಡಬೇಕು ಅನ್ನೋದನ್ನೆಲ್ಲ ಕಲ್ತಿದ್ದೀರಾ. ನೀವೇ ಒಬ್ಬ ಮಾದರಿ ಆಗಿಬಿಟ್ಟಿದ್ದೀರಾ. ನಿಮ್ಮ ಮಕ್ಕಳಿಗಾಗಿರಲಿ, ನಿಮ್ಮ ಅಕ್ಕ ತಂಗಿಗಳಿಗಾಗಿರಲಿ, ಯಾರಿಗೇ ಆಗಿರಲಿ, ಇಲ್ಲಿ ಚಿಕ್ಕವರು ದೊಡ್ಡವರು ಅನ್ನೋದು ಮ್ಯಾಟ್ರ್ ಆಗಲ್ಲ. ಎಷ್ಟೋ ಮಕ್ಕಳುಗಳು ತಂದೆ ತಾಯಿಯಿಂದನೇ ನೋವು ಅನುಭವಿಸ್ತಿರ್ತೀರಾ, ಅಥವಾ ರಿಲೇಟಿವ್ಸ್ ಚಿಕ್ಕಪ್ಪ ಚಿಕ್ಕಮ್ಮ, ದೊಡ್ಡಪ್ಪ ದೊಡ್ಡಮ್ಮ ಇವ್ರುಗಳ ಕಡೆಯಿಂದನೂ ನೋವು ಅನುಭವಿಸ್ತಿರ್ತೀರಾ. ಎಷ್ಟು ಮೋಸ ಆಗ್ತಿರುತ್ತೆ. ಕಸಿನ್ ಸಿಸ್ಟರ್ಸ್ಗಳು, ಕಸಿನ್ಸ್ ಬ್ರದರ್ಸ್ಗಳು, ಅಥವಾ ದೂರದಲ್ಲಿ ಯಾರಿಂದನೂ ನಿಮಗೆ ತುಂಬ ನೋವೆಲ್ಲ ಆಗ್ತಾ ಇರುತ್ತೆ, ಆಗ್ತಿದ್ದಾವೆ. ಅದರಿಂದ ನನಗೆ ಇದೇ ಇಲ್ವಾ, ಏನು ಪರಿಹಾರನೇ ಇಲ್ವಾ, ನಾನು ಹೊರಗೆ ಬರ್ತೀನ ಇಲ್ವಾ ಅಂತ ನೀವು ಕೇಳ್ತಾರೆ. ಖಂಡಿತವಾಗ್ಲೂ ನೀವು ನನ್ನ ನಾಮ ಜಪ ಎಷ್ಟು ಮಾಡ್ತೀರೋ ಅಷ್ಟು ನೀವು ಇದರಿಂದ ಹೊರಗೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಆದಷ್ಟು ನೀವು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಕರೆಕ್ಟಾಗಿ ಮಾತಾಡ್ರಿ. ಇನ್ನು ಕೆಲವು ಸಂದರ್ಭದಲ್ಲಿ ಮೌನವಾಗಿರ್ರಿ. ಇನ್ನು ಕೆಲವು ಸಂದರ್ಭದಲ್ಲಿ ಆ್ಯಕ್ಷನ್ ಟೇಕರ್ ಆಗಿರ್ರಿ. ಕುಗ್ಗೋದಕ್ಕೆ ಹೋಗಬೇಡ್ರಿ, ನಾನು ನಿಮ್ಮ ಜೊತೆಗಿದ್ದೀನಿ. ಇನ್ನೊಬ್ಬರ ಮೇಲೆ ಡಿಪೆಂಡೆಂಟ್ ಆಗೋದಕ್ಕೆ ಹೋಗಬೇಡ್ರಿ. ಇಲ್ಲಿ ಎಲ್ಲರೂ ಸ್ವತಂತ್ರರು. ನೀವು ಎಷ್ಟು ಕಂಫರ್ಟ್ ಝೋನಲ್ಲಿ ಇರ್ತೀರಲ್ಲ, ನಾನು ಇದ್ರೊಳಗಿದ್ರೇ ನಾನು ಸೇಫು, ಇಲ್ಲಾಂದರೆ ನನಗೇನಾದರೂ ಆಗಿಬಿಡುತ್ತೆ, ಅದಕ್ಕೆ ನಾನು ಇವರು ಅನ್ನೋದನ್ನು ಮಾಡೋದನ್ನೆಲ್ಲ ಸಹಿಸ್ಕೊಂಡು ನಾನು ಇಲ್ಲೇ ಇರಬೇಕು ಅಂತೇಳಿ ನೀವು ಎಲ್ಲಿ ತನಕ ಬಾವಿ ಒಳಗಡೆ ಇರ್ತಕ್ಕಂಥ ಕಪ್ಪೆ ಆಗಿರ್ತೀರೋ ಅಲ್ಲಿವರೆಗೂ ಈ ನೋವು ಸಂಕಟಗಳು ಇಂದ ನೀವು ಹೊರಗೆ ಬರೋದಕ್ಕೆ ಸಾಧ್ಯ ಇಲ್ಲ. ನಾನಿಲ್ಲಿ ಅವಕಾಶಗಳನ್ನು ಕೊಡೋದಕ್ಕೆ ನಾನು ರೆಡಿ ಇದ್ದಾಗ ನೀವು ಆ್ಯಕ್ಷನ್ ಟೇಕರ್ ಆಗಬೇಕಲ್ವಾ? ನಾನು ಇಷ್ಟೆಲ್ಲ ಅವಕಾಶಗಳನ್ನು ಕೊಟ್ಟಿದ್ರು ನೀವು ಎಷ್ಟೋ ಅವಕಾಶಗಳನ್ನು ನೀವು ತಿರಸ್ಕಾರ ಮಾಡಿಬಿಟ್ಟಿದ್ದೀರಾ. ಕಂಫರ್ಟ್ ಝೋನಲ್ಲಿ ಇದ್ದೀರಾ ನೀವು. ಆ ಒಂದು ಕಂಫರ್ಟ್ ಝೋನಿಂದ ಹೊರಗೆ ಬರೋದು ಬಹಳನೇ ಮುಖ್ಯ ಅಂತ ಇಲ್ಲಿ ಹೇಳ್ತಿದ್ದಾರೆ ಬಾಬಾ ಇಲ್ಲಿ. ಅಂದಾಗ ನಿಮ್ಮ ಜೀವನ ಉದ್ಧಾರ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಮನೆ ದೇವರ ಜಪ, ಆರಾಧನೆ, ಇದನ್ನು ಮಾಡೋದ್ರಿಂದನೂ ನಿಮಗೆ ಬಹಳನೇ ಒಳ್ಳೆಯದಾಗುತ್ತೆ. ಆದಷ್ಟು ಪೂಜೆ ಪುನಸ್ಕಾರಗಳನ್ನು ಮಾಡಿರಿ. ಗುರು ಹಿರಿಯರದ್ದು ಏನು ವ್ರತ ಆಚರಣೆಗಳು, ಪೂಜೆಗಳಿದಾವಲ್ಲ ಅವನ್ನೆಲ್ಲ ಕರೆಕ್ಟಾಗಿ ಪಾಲಿಸ್ಕೊಂಬರ್ರಿ. ಆಮೇಲೆ ಏನು ಹಿರಿಯರ ಹಬ್ಬ ಅಂತೇಳಿ ಇರ್ತಾವಲ್ಲ ಅವನ್ನೆಲ್ಲ ನೀವು ಕರೆಕ್ಟಾಗಿ ಪಾಲಿಸ್ಕೊಂಬರೋದು ಬಹಳನೇ ಮುಖ್ಯ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ.
ನಿಮ್ಮ ಶತ್ರು ಏನೇ ಪ್ಲ್ಯಾನ್ ಮಾಡಿದ್ರು ಅದನ್ನು ಫ್ಲಾಪ್ ಮಾಡೋದಕ್ಕೆ ನಾನಿದ್ದೀನಿ ಅಂತ ಬಾಬಾ ನಿಮಗೆ ಒಂದು ಧೈರ್ಯನ ಕೊಡ್ತಿದ್ದಾರೆ. ಅವರು ಎಷ್ಟೇ ನಿಮ್ಮನ್ನು ತುಳಿಯೋದಕ್ಕೆ, ಎಷ್ಟೇ ನಿಮ್ಮನ್ನು ಕೆಳಗೆ ಬೀಳ್ಸೋದಕ್ಕೆ, ಎಷ್ಟೇ ನಿಮ್ಮನ್ನು ಹಾಳು ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರು ಯಾವುದಾದ್ರೂ ರೂಪದಲ್ಲಿ, ಯಾವುದಾದ್ರೂ ರೀತಿಯಲ್ಲಿ, ಯಾವುದಾದ್ರೂ ಸಂದರ್ಭದಲ್ಲಿ ನಾನು ಹೇಗಾದರೂ ಅದನ್ನು ತಡಿತಾನೆ ಬಂದಿದ್ದೀನಿ, ಈಗಲೂ ತಡಿತೀನಿ. ನನಗೆ ನನ್ನ ಭಕ್ತರ ರಕ್ಷಣೆನ ನನಗೆ ಮುಖ್ಯ. ನೀವು ಎಷ್ಟು ನನ್ನ ನೀವು ನೆನಪಿಸ್ಕೊತೀರ, ಎಷ್ಟು ನೀವು ಪ್ರಾರ್ಥನೆ ಮಾಡ್ತಿದ್ದೀರಲ್ಲ, ಅಷ್ಟೇ ಬೆನ್ನೆಲುಬಾಗಿ ನಾನು ನಿಮ್ಮ ಜೊತೆಗೆ ಇದ್ದೀನಿ. ಆದರೆ ಅದು ನಿಮ್ಮ ಕಣ್ಣಿಗೆ ಕಾಣ್ತಿಲ್ಲ, ಗುರುತಿಸೋದಕ್ಕೆ ಪ್ರಯತ್ನ ಮಾಡಿರಿ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಎಂತೆಂಥ ಸಂದರ್ಭದಲ್ಲಿ ನಿಮ್ಮ ಜೀವನೇ ಹೋಗಬೇಕಾಗಿರ್ತಿತ್ತು, ಅಥವಾ ನಿಮ್ಮ ಒಂದು ಬಿಸ್ನೆಸ್ ಲಾಸ್ ಆಗಿ ನೀವು ಏನೋ ಆಪ್ಷನ್ನೇ ಇಲ್ಲ, ನಾನು ಬದುಕಲೋ ಬೇಡವೋ ಅನ್ನೋ ಸಂದರ್ಭದಲ್ಲೂ ಸಹಿತ ನಾನು ನಿಮಗೆ ಯಾವುದಾದ್ರೂ ರೂಪದಲ್ಲಿ ಬಂದು ಕೈ ಹಿಡ್ದಿದ್ದೀನಿ. ಅಥವಾ ನಿಮ್ಮ ಮಕ್ಕಳ ರೂಪ, ನಿಮ್ಮ ಮಕ್ಕಳಿಗೆ ಏನೋ ಒಂದು ಅವ್ರು ಹಾನಿ ಮಾಡಿದಾಗಿರಲಿ, ನಿಮ್ಮ ಒಂದು ಆರೋಗ್ಯದ ವಿಷಯದಲ್ಲಿ ಏನೆಲ್ಲ ಏರುಪೇರು ಆಗಿತ್ತಲ್ಲ ಅಂಥ ಸಂದರ್ಭದಲ್ಲೂ ಸಹಿತ ನಾನು ನಿಮ್ಮ ಸಪೋರ್ಟ್ ಇದ್ದಿದ್ದನ್ನು ನೀವು ಮರೆಯೋದಕ್ಕೆ ಹೋಗಬೇಡಿ ಅಂತ ಹೇಳ್ತಿದ್ದಾರೆ. ಅವರು ನಿಮ್ಮ ಆರೋಗ್ಯದ ಮೇಲೆ ಎಷ್ಟು ನೆಗೆಟಿವ್ ಆಗಿ ಪರಿಣಾಮ ಬೀರಿದ್ರು ಅಂದರೆ, ನೀವು ಚೆನ್ನಾಗಿ ಆಗ್ತಿದ್ದೀರಿ ಅಂತಲೇ, ನೀವು ಕೆಟ್ಟದ್ದಾಗಲಿ ಅಂತಲೇ ಯಾವುದಾದ್ರೂ ರೂಪದಲ್ಲಿ ನಿಮ್ಗೆ ಏನಾದರೂ ಒಂದು ಕೆಟ್ಟದನ್ನು ಮಾಡೋದಕ್ಕೆ ಪ್ರಯತ್ನ ಮಾಡ್ತಾನೆ ಇದ್ದರು. ಅಂತಹ ಒಂದು ಹೀನ ಮನಸ್ಥಿತಿಯ ಒಂದು ಶತ್ರು ಅಂತಲೇ ಹೇಳ್ಬೋದು ಅವರು. ಆದರೆ ಅದರಿಂದನೂ ನಿಮಗೆ ಆರೋಗ್ಯದಲ್ಲಿ ಏರುಪೇರು ಆಗಿರ್ತಕ್ಕಂಥ ಚಾನ್ಸಸ್ ಜಾಸ್ತಿನೂ ಇತ್ತು. ಆದರೆ ನೀವು ನನ್ನ ಒಂದು ಉದಿನ, ನನ್ನ ಮೇಲಿರ್ತಕ್ಕಂಥ ಒಂದು ಭಕ್ತಿ, ಪೂಜೆ, ಪುನಸ್ಕಾರದಿಂದ ನೀವು ಆರೋಗ್ಯದಿಂದ ಏನು ಸುಧಾರಿಸ್ಕೊಂಡು ಬಂದಿದ್ದೀರಾ. ನನ್ನ ಆಶೀರ್ವಾದ ಕೃಪೆ ಇದೇ ರೀತಿ ಇರುತ್ತೆ, ನಿಮಗೆ ಆರೋಗ್ಯ ಭಾಗ್ಯನೂ ಸಿಗುತ್ತೆ. ಧನ ಕನಕ ಹಣ ಏನು ಆಗಿದೆಯಲ್ಲ, ಏನು ಹೋಗಿದೆಯಲ್ಲ, ಅದೆಲ್ಲ ನಾನು ನಿಮಗೆ ವಾಪಸ್ ಕೊಡ್ತೀನಿ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಒಟ್ಟಾರೆಯಾಗಿ ನಿಮ್ಮ ಯಾವುದೇ ಶತ್ರು ನಿಮಗೆ ಏನು ಮಾಡಲು ನಾನಂತೂ ಬಿಡೋದಿಲ್ಲ. ನಾನು ನಿಮ್ಮ ಶ್ರೀರಕ್ಷೆಯಾಗಿ ಇದ್ದೀನಿ. ನಿಮ್ಮ ಮೇಲೆ ನನ್ನ ಒಂದು ಪ್ರೊಟೆಕ್ಷನ್ ಇರೋದ್ರಿಂದ ನಿಮಗೆ ಖಂಡಿತವಾಗ್ಲೂ ಒಳ್ಳೆಯದಾಗೇ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಓವರಾಲ್ ನಿಮಗೆ ಹೇಳೋದಾದರೆ ಬಾಬಾನ ಆಶೀರ್ವಾದದಿಂದ ಸತ್ಯ ಮಿಥ್ಯ ಎಲ್ಲ ತಿಳಿಯುತ್ತೆ. ನನ್ನ ಕೃಪೆ ಆಶೀರ್ವಾದದಿಂದ ನಿಮ್ಮ ಮೇಲೆ ಯಾವುದೇ ಕೆಟ್ಟ ಜನರ ಕಣ್ಣು ಬೀಳದ ಹಾಗೆ ನಾನು ನೋಡ್ಕೋತೀನಿ. ಆಮೇಲೆ ಅವರ ಒಂದು ಕೆಟ್ಟ ವಿಚಾರ ಆಗಿರಲಿ, ಅವ್ರು ಏನೇ ಪ್ಲ್ಯಾನ್ನ ಮಾಡಿರಲಿ ನಿಮ್ಮನ್ನು ಹಾಳು ಮಾಡೋದಕ್ಕೆ, ಕುಗ್ಸೋದಕ್ಕೆ, ಅದನ್ನು ನಾನು ತಪ್ಪಿಸೋದಕ್ಕೆ ನಾನಿದ್ದೀನಿ. ನಿಮ್ಮನ್ನು ಶ್ರೀರಕ್ಷೆಯಾಗಿ ಕಾಪಾಡ್ತೀನಿ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ನಿಮಗೆ ಕೊಟ್ಟಿರ್ತಕ್ಕಂತಹ, ಕೊಡ್ತಕ್ಕಂಥ ಅವಕಾಶಗಳನ್ನು ಕರೆಕ್ಟಾಗಿ ಬಳಸ್ಕೊಳ್ರಿ. ಕಂಫರ್ಟ್ ಝೋನಿಂದ ಹೊರಗೆ ಬನ್ನಿ. ನಿಮ್ಮ ಒಂದು ಶತ್ರುಗೆ ನೀವು ಶಿಕ್ಷೆ ಕೊಡೋದಲ್ಲ, ಬಾಬಾನೇ ಶಿಕ್ಷೆ ಕೊಡ್ತಾರೆ, ಕಾಲ ಶಿಕ್ಷೆ ಕೊಡುತ್ತೆ. ನೀವು ಅವರನ್ನು ಕ್ಷಮಿಸಿ ನಿಮ್ಮ ಜೀವನದಲ್ಲಿ ಬರ್ತಕ್ಕಂಥ ಸಮೃದ್ಧಿ, ಒಂದು ಅದ್ಭುತ ಏನಿದೆಯೋ ಅದನ್ನು ನೀವು ಪಡ್ಕೊಳ್ರಿ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ವಿಡಿಯೋ ವಿಶೇಷತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ.